Hasibatani ಇಡೀ ವರ್ಷ ಸಿಗಲ್ಲ. ಸಿಕ್ಕಿದಾಗ ನಾವು ಇದನ್ನು ಇಡೀ ವರ್ಷ ಆಗುವ ಹಾಗೆ ಮಾಡಿ ಇಟ್ಕೊಂಡ್ಬಿಟ್ರೆ ನೋ ಟೆನ್ಷನ್, ವಿತೌಟ್ ಟೆನ್ಷನ್ ನಮಗೆ ಇಡೀ ವರ್ಷ ಇದೇ ರೀತಿಯಾಗಿ ಫ್ರೆಶ್ ಆಗಿ ಹಸಿರಾಗಿ store ಮಾಡಿ ಇಟ್ಕೊಳ್ಬೋದು. ಈಗ ಒಂದು ಸಾರಿ ಮಾಡಿಟ್ಕೊಂಡ್ಬಿಟ್ರೆ ಸಾಕು. ಬನ್ನಿ ಹೇಗೆ ಅಂತ ನೋಡೋಣ. ಹಾಯ್ ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಟೈಮ್ ಸರಿಯಾಗಿ ಊಟ ಮತ್ತು ಮೆಡಿಸಿನ್ ತಗೊಳ್ಳಿ, ಭಾಳ ಬೇಗ ಹುಷಾರಾಗ್ತೀರಾ. ನೋಡ್ತಾ ಇದ್ದೀರಲ್ಲ, ಬಟಾಣಿಗಳನ್ನು ತಗೊಂಡು ಸ್ವಲ್ಪ ದಪ್ಪ ದಪ್ಪ ಕಾಳಿರುವಂಥದ್ದನ್ನು ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಹಾಳಾಗಿರೋದು ಅಥವಾ ಚಿಕ್ಕ ಚಿಕ್ಕದಾಗಿರುವಂಥ ಕಾಳುಗಳು ಇದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ನಮಗೆ store ಮಾಡ್ಕೊಳ್ಳಿಕ್ಕೆ ಈ ಒಂದು ದಪ್ಪ ದಪ್ಪ ಕಾಳುಗಳು ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸುಲಭ ಮಾತ್ರ. ಈ ರೀತಿಯಾಗಿ ಬಟಾಣಿ ಮುಳುಗುವಷ್ಟು ನೀರನ್ನು ಬಿಸಿ ಮಾಡಿ ಇಟ್ಕೊಳ್ಬೇಕು. ನಾನು ಇದು ಒಂದು 3 kg ತಗೊಂಡು ಬಂದಿದ್ದೆ. 3 kgಲಿ ನಮ್ಗೆ ಇದು ಒಂದು 2.5, 2.75 kgಯಷ್ಟು ಸಿಕ್ಕಿದೆ. ಇದನ್ನು ಒಂದ್ಸಾರಿ ನಾವು ವಾಶ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಲೀಜು ಜಾಸ್ತಿ ಅಂತ ಅನ್ಸಿದ್ರೆ ಇನ್ನೂ ಒಂದ್ಸಾರಿ ವಾಶ್ ಮಾಡ್ಕೋಬೋದು. ಇದೇ ಬಟಾಣಿಯನ್ನು ನಾವು ಅನ್ಸೀಸನ್ ಅಂದರೆ ನಮಗೆ ಒಂದು ನವೆಂಬರ್, ಡಿಸೆಂಬರ್, ಜನವರಿ ಬಿಟ್ಟು ಬೇರೆ ಟೈಮಲ್ಲಿ ಬೇಕು ಅಂದಾಗ ತುಂಬಾ ಕಾಸ್ಟ್ಲಿ ಇರುತ್ತೆ. 250, 300 ತನಕನೂ ಹೋಗಿರುತ್ತೆ. ಎಷ್ಟೊಂದು ದುಡ್ಡು ಉಳಿಯುತ್ತೆ ಅಲ್ವಾ? ಸೀಸನ್ ಇದ್ದಾಗಲೇ ನಾವು ಈ ರೀತಿಯಾಗಿ ಬಿಡಿಸ್ಕೊಂಡು ನೀಟಾಗಿ ಇದನ್ನು ನಾವು store ಮಾಡಿ ಇಟ್ಕೊಂಡ್ಬಿಟ್ರೆ ವಿತೌಟ್ ಟೆನ್ಷನ್ ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ಇಂಡಿಯನ್ ವೆಜ್ ರೆಸಿಪೀಸಲ್ಲಿ ಅದರಲ್ಲಂತೂ ಗ್ರೇವೀಸ್ ಆಗ್ಬೋದು, ಒಂದು ಪುಲಾವ್ಗಳಾಗ್ಬೋದು, A to Z item ನಮಗೆ ಆಲ್ಮೋಸ್ಟ್ ಒಂದು ನಮಗೆ ಬಟಾಣಿಗಳು ತುಂಬಾ ಯೂಸ್ ಆಗುತ್ತೆ. ಈಗ ಆ ನೀರಿಗೆ ಒಂದು ಅರ್ಧ ಪಾತ್ರೆ ನೀರಿಗೆ ಒಂದು 1 kgಗೆ 1 ಸ್ಪೂನ್ ಅಂತ ಲೆಕ್ಕ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಸೊ 3 kg ಲೆಕ್ಕದಲ್ಲಿ 3 ಸ್ಪೂನ್ ಸಕ್ಕರೆ ಮತ್ತು 1.5 ಸ್ಪೂನ್ 2 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ನಾವು ಯಾಕೆ ಹಾಕ್ತೀವಿ ಅಂದರೆ ಇದು ಕಲರ್ ಚೇಂಜ್ ಆಗಲ್ಲ, ನಮಗೆ ಬಟಾಣಿ ಗ್ರೀನಾಗೇ ಇರುತ್ತೆ, ಫ್ರೆಶ್ ಆಗೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಸಕ್ಕರೆಯನ್ನು ಆ್ಯಡ್ ಮಾಡಬೇಕಾಗತ್ತೆ. ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ನಂತರ ನಾವು ಇದನ್ನು ಹಸಿ ಬಟಾಣಿಯನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಫ್ಲೇಮ್ ನಮಗೆ ಹೈಯಲ್ಲಿ ಇಟ್ಕೊಳ್ಬೇಕು. ಇದನ್ನು ಅತಿಯಾಗಿ ಬೇಯಿಸ್ಲಿಕ್ಕೆ ಕೂಡ ಹೋಗಬಾರ್ದು. ಸ್ವಲ್ಪ ಅಂದರೆ ನಮಗೆ ಒಂದು ಹೆಚ್ಚು ಕಡಿಮೆ ಒಂದು 2ರಿಂದ 3 ನಿಮಿಷ ಬೇಯ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ನಾವು ಈ ಕಡೆ ತಣ್ಣೀರನ್ನು ರೆಡಿ ಮಾಡಿಟ್ಕೊಳ್ಬೇಕು. ಅಂದರೆ ಐಸ್ ಕ್ಯೂಬ್ ಹಾಕಿರುವಂಥ ನೀರು ಅಥವಾ ಫ್ರಿಡ್ಜ್ನಲ್ಲಿ ಇಟ್ಟಿರುವಂಥ ನೀರು.
ಈ ರೀತಿಯಾಗಿ ಮೇಲೆ ತೇಲ್ಕೊಂಡು ಬರುತ್ತೆ. ಅದು ಬಂದ ನಂತರ ನಾವು ಆ ಮೇಲೆ ಬರ್ತಾ ಇರುವಂಥ ಬಟಾಣಿಗಳನ್ನು ತಗೊಂಡು ತಣ್ಣೀರಲ್ಲಿ ಹಾಕ್ತಾ ಇರಬೇಕು. ಈ ನಾವು ತಣ್ಣೀರಲ್ಲಿ ಯಾಕೆ ಹಾಕ್ತೀವಿ ಅಂದಾಗ ಅದರ ಒಂದು ಕುಕ್ಕಿಂಗ್ ಪ್ರೋಸೆಸ್ಸು ನಿಂತೋಗುತ್ತೆ. ಯಾಕೆಂದರೆ ನಾವು ಬಟಾಣಿ ಬೇಯಿಸ್ತಾ ಇರ್ತೀವಲ್ವ, ಸೊ ಆ ಒಂದು ಪ್ರೋಸೆಸ್ ಅಲ್ಲಿಗೆನೆ ನಿಂತೋಗುತ್ತೆ. ಇಲ್ಲಿ ಜಾಸ್ತಿ ಬೆಂದ್ಬಿಟ್ರೆ, ನಾವು ಹಾಗೆ ಬಿಟ್ಬಿಟ್ರೆ ಅದು ಮತ್ತೆ ನಮಗೆ ಸ್ಮೆಲ್ ಬಂದ್ಬಿಡುತ್ತೆ, ಭಾಳ ದಿನ ನಮಗೆ ಸ್ಟೋರ್ ಮಾಡ್ಲಿಕ್ಕಾಗಲ್ಲ. ಇದೇ ಇದರ ಸೀಕ್ರೆಟು. ಹಾಗಾಗಿ ನಾವು ತುಂಬ ಲಾಂಗ್ ಟೈಮು, ಒಂದು 6 ತಿಂಗಳಿಂದ 1 ವರ್ಷದ ತನಕನೂ ನಾವು ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ಇದರ ಸೀಕ್ರೆಟು ಸಕ್ಕರೆ ಒಂದು ಹಾಕ್ಕೊಳ್ಳೋದು, ಮತ್ತೊಂದು ಇದನ್ನು ನಾವು ಒಂದು 2 ನಿಮಿಷ ಮಾತ್ರ ಬೇಯಿಸ್ಕೊಂಡು ತಣ್ಣೀರಿನಲ್ಲಿ ನಾವು ಇದನ್ನು ತಕ್ಷಣವೇ ಹಾಕ್ಕೊಳ್ಬೇಕಾಗತ್ತೆ. ಎಷ್ಟು ಸಿಂಪಲ್ ಅಲ್ವಾ? ಈಗ ಆ ನೀರು ಕೂಡ ಬಿಸಿಯಾಗೋಗಿತ್ತು. ಸೊ ಹಾಗಾಗಿ ನಾನು ಮತ್ತೆ ಇನ್ನೂ ಒಂದು ಸಾರಿ ಐಸ್ ವಾಟರ್ಗೆ ಮತ್ತೆ ಚೇಂಜ್ ಮಾಡಿಕೊಂಡು ಒಂದು 5 ನಿಮಿಷ ಬಿಟ್ಟಿದ್ದೆ. ಏಕೆಂದರೆ ಅದರ ಒಂದು ಬೇಯುವಂಥ ಪ್ರೋಸೆಸ್ಸು ನಿಂತೋಗ್ಬೇಕಿತ್ತು, ಅದಕ್ಕೋಸ್ಕರ. ಈಗ 5 ನಿಮಿಷ ಆಗಿದೆ. ನೀಟಾಗಿ ನೀರನ್ನೆಲ್ಲ ಸೋಸ್ಕೊಂಡು ನಂತರ ನಾವು ಇದನ್ನು ಒಂದು ಬಟ್ಟೆ ಮೇಲೆ ಹರಡಬೇಕು. ಇಲ್ಲಿಗೆ ಮುಕ್ಕಾಲು ಕೆಲಸ ಮುಗೀತು. ಇದನ್ನು ನೀಟಾಗಿ ಬಟ್ಟೆ ಮೇಲೆ ಒಣಗಾಕಬೇಕು. ಒಂದು 2ರಿಂದ 3 ಗಂಟೆ, ಇಲ್ಲ ನಾವು ಓವರ್ ನೈಟ್ ಕೂಡ ಬಿಡ್ಬೋದು. ಆದರೆ ನಾನಿಲ್ಲಿ 4ರಿಂದ 5 ಗಂಟೆ ಬಿಟ್ಟು ನಂತರ ಇದನ್ನು ನಾನು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇದರ ಒಂದು ತೇವಾಂಶ ಹೋಗಬೇಕು. ಮತ್ತು ಇದನ್ನು ನಾವು ಸ್ಟೋರ್ ಮಾಡೋ ವಿಧಾನ ಹೇಗೆ ಅನ್ನೋದಾದರೆ, ಜಿಪ್ಲಾಕ್ ಕವರ್ಸು ಅಥವಾ ಏರ್ ಟೈಟ್ ಕಂಟೈನರು ಇದರೊಳಗೆ ನಾವು ತುಂಬಿ ನೀಟಾಗಿ ಇಟ್ಕೊಳ್ಬೋದು. ಟ್ರಾನ್ಸ್ಪರೆಂಟು ಜಿಪ್ಲಾಕ್ ಕವರ್ಸ್ ಕೂಡ ಸಿಗುತ್ತೆ. ನನ್ನ ಹತ್ರ ಇದು ಒಂದು ಟೀ ಪುಡಿದು ಕವರ್ ಇತ್ತು, ಜಿಪ್ಲಾಕು. ಸೊ ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇದನ್ನು ನಾವು ತುಂಬುವಾಗ ಒಂದನ್ನು ನಾವು ಕೇರ್ ಮಾಡಬೇಕು, ಒಂದು ಟಿಪ್ಪನ್ನು. ಇದರಲ್ಲಿ ಪೂರ್ತಿಯಾಗಿ ಕವರ್ ಪೂರ್ತಿ ಗಾಳಿ ಆಡದೇ ಇರೋ ಹಾಗೆ ತುಂಬಬಾರ್ದು. ಒಂದು ಅಟ್ಲೀಸ್ಟ್ ಕಾಲು ಭಾಗದಿಂದ ಅರ್ಧ ಭಾಗ ಕವರ್ ಖಾಲಿ ಇರಬೇಕು. ಅಷ್ಟು ಆಗೋ ತನಕ ನಾವು ಇದನ್ನು ಫಿಲ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ನಾವು ಒಂದು ಸಾರಿಗೆ ಎಷ್ಟು ಯೂಸ್ ಮಾಡ್ತೀವಿ ಅಷ್ಟು ಚಿಕ್ಕ ಚಿಕ್ಕ ಪೌಚ್ಗಳಲ್ಲೂ ಕೂಡ ನಾವು ಸ್ಟೋರ್ ಮಾಡ್ಕೋಬೋದು. ಒಂದು ಸಾರಿ ಯೂಸ್ ಮಾಡಿದ್ವಿ, ಡಿಸ್ಪೋಸ್ ಮಾಡಿದ್ವಿ ಕವರು ಅನ್ನೋ ಹಾಗೆ. ಎಷ್ಟು ಸುಲಭ ಅಲ್ವಾ? ನಾವು ಹಸಿ ಬಟಾಣಿಯನ್ನು ನೀಟಾಗಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇಡೀ ವರ್ಷ ಆರಾಮಾಗಿ ನಾವು ಎಲ್ಲ ರೆಸಿಪೀಸ್ಗಳು ಕೂಡ ಯೂಸ್ ಮಾಡ್ಕೋಬೋದು.
ಕವರನ್ನು ಕ್ಲೋಸ್ ಮಾಡುವಾಗ ನೀಟಾಗಿ ಅದರಲ್ಲಿರುವಂಥ ಏರನ್ನು ತೆಗೆದುಬಿಟ್ಟು ನಂತರ ನಾವು ಲಾಕ್ ಮಾಡಿ ಡೀಪ್ ಫ್ರೀಝರ್ನಲ್ಲಿ ಇಟ್ಕೊಳ್ಬೇಕು. ಫ್ರಿಜ್ಜಿನ ಮೇಲ್ಗಡೆ ಭಾಗದಲ್ಲಿ ಇಟ್ಕೊಂಡ್ರೆ ನೀಟಾಗಿ ನಮಗೆ ಯೂಸಿಗೆ ಬರುತ್ತೆ. ಎಲ್ಲರಿಗೂ ಯೂಸ್ಫುಲ್ ಆಯಿತು, ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್ ರಿಲೇಷನ್ಸಿಗೂ ಶೇರ್ ಮಾಡಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. Have a nice day. Take care.